ರಾಜ್ಯ ಕಾಂಗ್ರೆಸ್‌ನಲ್ಲಿ ನಾಯಕತ್ವ ಬದಲಾವಣೆಗೆ ಪರ ವಿರೋಧದ ಚರ್ಚೆ ನಡುವೆ ಡಿಸಿಎಂ dk shivakumar ದೆಹಲಿಗೆ ತೆರಳಿ ಹೈಕಮಾಂಡ್ ನಾಯಕರ ಭೇಟಿಗೆ ಮುಂದಾಗಿದ್ದಾರೆ. ಇತ್ತ CM Siddaramaiah ಅಂಡ್ ಟೀಮ್ ಪೂರ್ಣಾವಧಿ ಸಿಎಂ ಅನ್ನು ಜಪ ಬಿಡ್ತಾ ಇಲ್ಲ. ಈ ನಡುವೆ ಡಿಕೆಶಿ ಸಿಎಂ ಆಗೋದನ್ನ ಯಾರಿಂದಲೂ ತಪ್ಪಿಸಲು ಸಾಧ್ಯ ಇಲ್ಲ ಅಂತ ಸ್ವಾಮೀಜಿಯೊಬ್ಬರು ಭವಿಷ್ಯ ನುಡಿದಿದ್ದಾರೆ.
ರಾಜ್ಯ ಕಾಂಗ್ರೆಸ್‌ನಲ್ಲಿ ನಾಯಕತ್ವ ಬದಲಾವಣೆ ಪಾಲಿಟಿಕ್ಸ್. ದೆಹಲಿಗೆ ಡಿಸಿಎಂ ಟ್ರಿಪ್, ಹೈಕಮಾಂಡ್ ಭೇಟಿ ಮಾಡಿದ ಡಿಕೆ. ಡಿಕೆಶಿಗೆ ರಾಜಯೋಗ ಎಂದ ಬಗ್ಗುಂಜಿ ಸ್ವಾಮೀಜಿ. ಅದೃಷ್ಟ ಯಾರಪ್ಪನ ಸೊತ್ತು ಅಲ್ಲ. ಜೆಡಿಎಸ್ನಿಂದ ಕಾಂಗ್ರೆಸ್ಗೆ ಬಂದ siddaramaiahಗೆ ಎರಡೆರಡು ಬಾರಿ ಸಿಎಂ ಆಗೋ ಯೋಗ ಬಂತು. ಈಗ siddaramaiah ಬದಲಾವಣೆಯಾಗಿ ಡಿಕೆಶಿ ಸಿಎಂ ಆಗ್ತಾರೆ ಅನ್ನೋ ಚರ್ಚೆ ಜೋರಾಗಿ ನಡೆಯುತ್ತಿದೆ. ಈ ಚರ್ಚೆ ಸಂದರ್ಭದಲ್ಲಿ ಡಿಸಿಎಂ dk shivakumar Delhi ಪಯಣ ಬೆಳೆಸಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಅವಕಾಶ ಮಾಡಿಕೊಡುವಂತೆ ಮನವಿ ಮಾಡಿದ್ದಾರೆ. ಇತ್ತ dk shivakumar high command ಮುಂದೆ ಪ್ರದಕ್ಷಿಣೆ ಹಾಕಿ ಅವಕಾಶ ಬೇಡುತ್ತಿದ್ರೆ ರಾಜ್ಯದ ಹಲವು ಮಠಾಧೀಶರು ಡಿಕೆಶಿಗೆ ಆ ಯೋಗ ಇದ್ದೇ ಇದೆ, ಈಗ ಅವರಿಗೆ ರಾಜಯೋಗ ನಡೆಯುತ್ತಿದ್ದು ಅದನ್ನ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಅಂತ ಕೊಪ್ಪದ ಬಗ್ಗುಂಜಿ ವೆಂಕಟೇಶ ಗುರೂಜಿ ಭವಿಷ್ಯ ನುಡಿದಿದ್ದಾರೆ.
ಖಂಡಿತ ಮುಖ್ಯಮಂತ್ರಿ ಆಗ್ತಾರೆ, ಯಾರೂ ಅದರಲ್ಲಿ ತಪ್ಸಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಆ ಯೋಗ್ಯ ಇದೆ, ಯೋಗನೂ ಇದೆ, ಯೋಗ್ಯತೆಯೂ ಇದೆ. ಹಾಗಾಗಿ ಅವ್ರು ಮುಖ್ಯಮಂತ್ರಿ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಖಂಡಿತ ರಾಜಯೋಗ ಇದೆ. ಯಾಕಂದರೆ ಅವರಿಗೆ ಗುರು ಅಧಿಕ ಅಂತೇಳಿ ಗುರುವಿನ ಅನುಗ್ರಹ ಸದಾ ಇರೋದ್ರಿಂದ ಯಾರೂ ತಪ್ಸಕ್ಕಾಗಲ್ಲ. ಅವರಿಗೆ ಅಂಥದ್ದೇ ಗುರು ಇದ್ದಾರೆ, ಹಾಗಾಗಿ ನಡೆದೇ ನಡೆಯುತ್ತೆ. 2.5 ವರ್ಷ ಸಂಪೂರ್ಣ ಆಗೋದಿಲ್ಲ, ಸ್ವಲ್ಪ ಅದರಲ್ಲೂ ತಡು ಆಗುತ್ತೆ, ತೊಂದರೆಗಳಾಗುತ್ತೆ. ಅದರ ಅಷ್ಟು ಸುಲಭದ ಮಾತಲ್ಲ, ಪೀಠ ಕೂರಕ್ಕೆ ಬಿಡೋದಿಲ್ಲ ಅದಷ್ಟು ಸುಲಭಕ್ಕೆ. <laughs> ಅವರಿಗೆ ಸುಮಾರು 2031 ತನಕ ರಾಜನಾಗಿರ್ತಾರೆ ಅಷ್ಟೇ. ಅದು ಯಾಕೆಂದರೆ ಅದು ಸುಡುತ್ತೆ, ಒಂದು ಕಡೆ ಸುಡ್ತಾ ಇರುತ್ತೆ. ಹಾಗಾಗಿ ನಾನು ಜ್ಯೋತಿಷ್ಯ ಮಾತ್ರ ಹೇಳೋದು, ಅನುಷ್ಠಾನ ಬಲದಿಂದ ಹಾಗೆ ಹೇಳ್ತೀನಿ. 1.5 ವರ್ಷ ಅವ್ರು ರಾಜನಾಗಿರ್ತಾರೆ.
ಇತ್ತ ಡಿಕೆ ಶಿವಕುಮಾರ್ಗೆ ನವೆಂಬರ್ 21ರ ಟೆನ್ಷನ್. 21ಕ್ಕೆ ಡಿಕೆಶಿ ಸಿಎಂ ಆಗೇ ಆಗ್ಬೇಕು. ಆ ನಿಟ್ಟಿನಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಲಾಬಿ ಶುರು ಮಾಡಿದ್ದಾರೆ. ಪಕ್ಷಕ್ಕಾಗಿ ಎಲ್ಲವನ್ನು ತ್ಯಾಗ ಮಾಡಿದ್ದೇನೆ. Siddaramaiah 2 ಬಾರಿ ಸಿಎಂ, 2 ಬಾರಿ ವಿಪಕ್ಷ ನಾಯಕರಾಗಿ ಕೆಲಸ ಮಾಡಿದ್ದಾರೆ. ಹೀಗಾಗಿ ನನಗೆ ಅವಕಾಶ ಮಾಡಿಕೊಡಿ ಎಂದು ಮನವಿ ಮಾಡಿದ್ದಾರೆ. ಇನ್ನು ಹೈಕಮಾಂಡ್ ಡಿಕೆಶಿಗೆ ವರ ಕೊಡುತ್ತಾ ಇನ್ನಷ್ಟು ದಿನ ಕಾಯುವಂತೆ ಸೂಚಿಸುತ್ತಾ ನೋಡಬೇಕು. ಇನ್ನು ಇತ್ತ ಡಿಸಿಎಂ ಡಿಕೆಶಿ ದೆಹಲಿಗೆ ಹೋಗಿದ್ದೇ ತಡ Siddaramaiah ಟೀಮ್ ಅಲರ್ಟ್ ಆಗಿದೆ. ಯಾವುದೇ ಬದಲಾವಣೆ ಆಗದಂತೆ ಎಚ್ಚರಿಕೆ ವಹಿಸಲು ಮುಂದಾಗಿದೆ. ಹಿಂದುಳಿದ ವರ್ಗಗಳ ಆಯೋಗ ಕೊಟ್ಟ ರಿಪೋರ್ಟ್ ಅಂಗೀಕಾರ ಮಾಡಿ ಅನುಷ್ಠಾನ ಮಾಡುವವರೆಗೂ ಅವಕಾಶ ಮಾಡಿಕೊಡುವಂತೆ ಒತ್ತಾಯ ಮಾಡಲು ಮುಂದಾಗಿದ್ದಾರೆ. ಒಟ್ಟಾರೆ ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರ ಫುಲ್ ಹಾಟ್ ಟಾಪಿಕ್ ಆಗಿದ್ದು ಸಿದ್ದು ಡಿಕೆಶಿ ಬಣ ಕಣಕ್ಕಿಳಿದಿವೆ. Maruti Pavagada, political bureau, Guarantee News, Bengaluru.